ಇಲ್ಲ ಏನೋ ಸಣ್ಣ ಚಿಕ್ಕ ಹೊಸ ನುಂಗಿರ್ತದೆ ಅದು ಸಿಕ್ಕಾಕೊಂಡಿರ್ತದೆ ಗಂಟೆ ಒಳಗಡೆ ಅಂತ ಸಮಯದ ಏನು ಏನ್ ಮಾಡ್ತಾರಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅವರು ಹಾಸ್ಪಿಟಲ್ ದೂರ ಇರುತ್ತೆ ಆ ಮಗು ಅಲ್ಲಿ ಹಾಸ್ಪಿಟಲ್ ತಗೊಂಡು ಹೋಗಿ ಏನತ್ತೆ ಉಸಿರಾಡೋದು ಏನ್ ಮಾಡಿ ಡೆತ್ ಆಗ ಸತ್ತ ಹೋಗುತ್ತೆ ಆದ್ರೆ ಮಗು ಆ ತಾಯಿಗೆ ಗೊತ್ತಾದ್ರೆ ಇಲ್ಲಿ ಗೊತ್ತಾಗುತ್ತೆ ಇದು ಶ್ವಾಸ ತಗೊಳಕ್ಕೆ ಪ್ರಬಲ ಆಗತ್ತೆ ತ್ರಾಸಾಗತ್ತೆ ಅನ್ನೋದು ನೋಡಿದ್ರೆ ನಾವು ಯಾವ ರೀತಿ ಎಬ್ಬಿ ಇದು ಮಗು ಮಾಡ್ತಾರಂತ ಇವ್ರು ತೋರಿಸ್ತಾರೆ ಮಗು ಏನು ಮಾಡ್ಬೇಕು ನೋಡಿ ಎರಡು ಗ್ಯಾಪ್ ಇರಬೇಕು ಮೂವ ಬಂದ್ ಮಾಡಬಾರ್ದು ಎರಡು ಒಂದು ಕುರ್ಚಿ ಮೇಲೆ ಅಂದ್ರೆ ದುಡ್ಡು ಕೊಯ್ ಏನೇ ವಸ್ತಿ ಇರುತ್ತಲ್ಲ ಅದು ಹೊರಗಡೆ ಬರ್ಲಿಕ್ಕೆ ಅದು ಮುಚ್ಚಿದ್ರೆ ಅದು ಹೊರಗಡೆ ಗ್ಯಾಪ್ ಇಡ್ಬೇಕು ಈ ತರ ಮೊಳಕಾಲ್ ಮೇಲೆ ಮಗುನ ಬಲಿಸಿದ್ರು ಆನಂತರ ಕೈ ಇದೆಯಲ್ಲ ಹ್ಯಾಂಡು ಪ್ರೆಸ್ ಮಾಡ್ತಾ ತಳ್ತಾ ಇದೆ ಹಿಂದ್ಗಡೆ ಅದ್ ಹಿಂದ್ಗಡೆ ತಳೆದ್ರಿಂದ ತಳೆದ್ರ ಜೊತೆಗೆ ಅದು ಏನ ಇದಿರುತ್ತಲ್ಲ ಅದು ಹೊರಗಡೆ ಬರುತ್ತೆ ಮತ್ತೆ ನೋಡ್ಬೇಕು ಸಾಯ್ತಾನೆ ಇರ್ಬೋದು ಏನೇ ಈಗ ಇದು ಗೋಟೆ ಆಡ್ತಾರೆ ಚಿಕ್ಕ ಗೋಟೆ ಹಿಂದ್ಗಡೆ ಅದು ಹಾ ಕಾಣ್ತಾ ಇದೆಯಾ ಪ್ರೆಸ್ ಮಾಡಬೇಕು ಮುಂದೆ ತಳ್ಬೇಕು